ಆತ್ಮೀಯ ವಿದ್ಯಾರ್ಥಿಗಳೇ ಹೈಸ್ಕೂಲ್ ಕಾಲೇಜ್ ಹಾಗೂ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆ ತಯಾರಿ ನಡೆಸ್ತಕ್ಕಂಥ ಅಭ್ಯರ್ಥಿಗಳೇ ಮುಖ್ಯವಾಗಿ ಹೈಸ್ಕೂಲ್ ವಿದ್ಯಾರ್ಥಿಗಳು ತಿಳಿದಿರಲೇಬೇಕಾಗಿರ್ತಕ್ಕಂಥ ಒಂದು ನೂರು ಸ್ಟ್ರಾಂಗ್ ವರ್ಬ್ಸ್ ಹಂಡ್ರೆಡ್ ಸ್ಟ್ರಾಂಗ್ ವರ್ಬ್ಸ್ ಇವುಗಳನ್ನು ನಾವು ಮಸ್ಟ್ ಟೈಮ್ ಶುಡ್ ತಿಳಿದಿರಲೇಬೇಕು ವಿ ಫ್ರೀಕ್ವೆಂಟ್ಲಿ ಯೂಸ್ಡ್ ಇನ್ ಡೇ ಟು ಡೇ ಲೈಫ್ ಕಮ್ ಲೆಟ್ಸ್ ಗೆಟ್ ಸ್ಟಾರ್ಟ್ ದ ವಿಡಿಯೋ ವರ್ಬ್ ಫಾರ್ಮ್ಸ್ ಪ್ರತಿ ಸೆಂಟೆನ್ಸ್ನಲ್ಲಿಯೂ ವರ್ಬ್ ಬಹಳಷ್ಟು ಪ್ರಮುಖ ಪಾತ್ರ ವಹಿಸುತ್ತೆ ಸೊ ಇದಕ್ಕೆ ಕ್ರಿಯಾಪದಕ್ಕೆ ಮೂರು ರೂಪಗಳಿವೆ ಇವುಗಳನ್ನು ನಾವು ತಿಳಿದುಕೊಳ್ಳೇಬೇಕು ಪ್ರೆಸೆಂಟ್ ಫಾರ್ಮ್ ಪಾಸ್ಟ್ ಫಾರ್ಮ್ ಪಾಸ್ಟ್ ಪಾರ್ಟಿಸಿಪಲ್ ಫಾರ್ಮ್ ಇವೆ ಇವುಗಳನ್ನ ನಾವು ತಿಳಿದುಕೊಳ್ಳೇಬೇಕು ಯಾಕಂತಂದರೆ ಇವು ಆ್ಯಕ್ಟಿವೈಸ್ ಪ್ಯಾಸಿವಯಸ್ ಡೈರೆಕ್ಟ್ ಇಂಡೈರೆಕ್ಟು ಮತ್ತು ಗ್ರಾಮರ್ನ ಬೇರೆ ಬೇರೆ ಆಸ್ಪೆಕ್ಟ್ಸ್ಗಳನ್ನು ನಾವು ತಿಳ್ಕೊಳ್ಬೇಕಾದ್ರೆ ವಾಕ್ಯವನ್ನು ರಚಿಸಬೇಕಾದ್ರೆ ಇವುಗಳು ಬಹಳಷ್ಟು ಅನುಕೂಲ ಆಗ್ತವೆ ಇದರಲ್ಲಿ ಸ್ಟ್ರಾಂಗ್ ವರ್ಬ್ಸ್ ಅಂತ ಇವೆ ಫಾರ್ ಎಕ್ಸಾಂಪಲ್ ಟೀಚ್ ಟಾಟ್ ಟಾಟ್ ಇನ್ನೊಂದು ವೀಕ್ ವರ್ಬ್ಸ್ ಅಂತಿವೆ ಅವು ವರ್ಕ್ ವರ್ಕ್ ವರ್ಕ್ಡ್ ಯಾವ ಕ್ರಿಯಾಪದಗಳು ಇಡಿ ಫಾರ್ಮ್ ಅನ್ನು ತೆಗೆದುಕೊಳ್ತವೆ ವೀಕ್ ವರ್ಬ್ಸ್ ಯಾವ ಕ್ರಿಯಾಪದಗಳು ಬೇರೆ ಬೇರೆ ಪದಗಳಾಗಿ ಬೇರೆ ಬೇರೆ ಸ್ಪೆಲ್ಲಿಂಗನ್ನು ತೆಗೆದುಕೊಳ್ತವೆ ಅವುಗಳನ್ನು ನಾವು ಸ್ಟ್ರಾಂಗ್ ವರ್ಬ್ಸ್ ಅಂತೀವಿ ಅಂತ ಹಂಡ್ರೆಡ್ ವೆರಿ ಇಂಪಾರ್ಟೆಂಟ್ ಸ್ಟ್ರಾಂಗ್ ವರ್ಬ್ಸ್ಗಳನ್ನು ಈಗ ನೋಡೋಣ ಫಸ್ಟ್ ವರ್ಡ್ ಅವೇಕ್ ಅವೇಕ್ ಎಚ್ಚರವಾಗು ಎದ್ದೇಳು ಅವೇಕ್ ಅವೋಕ್ ಅವೋಕನ್ ಸೆಕೆಂಡ್ ಒನ್ ಬಿ ಇರು ಬಿ ವಾಸ್ ಬೀನ್ ನೆಕ್ಸ್ಟ್ ಬಿಗಿನ್ ಪ್ರಾರಂಭಿಸು ಬಿಗಿನ್ ಬಿಗ್ಯಾನ್ ಬಿಗನ್ ಬೈಂಡ್ ಕಟ್ಟುವುದು ಬೈಂಡ್ ಬೌಂಡ್ ಬೌಂಡ್ ಬ್ಲೋ ಹೊಡೆಯುವುದು ಅಥವಾ ಗಾಡಿ ಬೀಸುವುದು ಬ್ಲೋ ಬ್ಲೂ ಬ್ಲೌನ್ ಬೈಟ್ ಕಡಿಯುವುದು ಅಥವಾ ಕಚ್ಚುವುದು ಬೈಟ್ ಬಿಟ್ ಬಿಟನ್ ನೆಕ್ಸ್ಟ್ ಬ್ಲೀಡ್ ಅಂದರೆ ರಕ್ತ ಒಸರುವುದು ಬ್ಲೀಡ್ ಬ್ಲೆಡ್ ಬ್ಲೆಡ್ ಬ್ರೆಕ್ ಮುರಿಯುವುದು ಬ್ರೆಕ್ ಬ್ರೋಕ್ ಬ್ರೋಕನ್ ಬ್ರಿಂಗ್ ತರುವುದು ಬ್ರಿಂಗ್ ಬ್ರಾಟ್ ಬ್ರಾಟ್ ಬೈ ಖರೀದಿಸುವುದು ಬೈ ಬಾಟ್ ಬಾಟ್ ಕ್ಯಾಚ್ ಹಿಡಿಯುವುದು ಕ್ಯಾಚ್ ಕಾಟ್ ಕಾಟ್ ಚೂಸ್ ಆಯ್ಕೆ ಮಾಡುವುದು ಚೂಸ್ ಚೋಸ್ ಚೋಸನ್ ಕಮ್ ಬರುವುದು ಕಮ್ ಕೇಮ್ ಕಮ್ ಡಿಗ್ ಅಗೆಯುವುದು ಡಿಗ್ ಡಗ್ ಡಗ್ ಡೂ ಮಾಡುವುದು ಡು ಡಿಡ್ ಡನ್ ಡ್ರಾ ಎಳೆ ಅಥವಾ ಚಿತ್ರಿಸು ಡ್ರಾ ಡ್ರೂವ್ ಡ್ರಾನ್ ಡ್ರಿಂಕ್ ಕುಡಿ ಡ್ರಿಂಕ್ ಡ್ರ್ಯಾಂಕ್ ಡ್ರಂಕ್ ಡ್ರೈವ್ ಚಲಿಸು ಡ್ರೈವ್ ಡ್ರೋವ್ ಡ್ರೈವನ್ ಈಟ್ ಉನ್ನು ಅಥವಾ ತಿನ್ನು ಈಟ್ ಏಟ್ ಈಟನ್ ಫೈಟ್ ಫಾಟ್ ಫಾಟ್ ಗೆಟ್ ಪಡೆದುಕೋ ಗೆಟ್ ಗಾಟ್ ಗಾಟ್ ಗಿವ್ ಕೊಡು ಗಿವ್ ಗೇವ್ ಗಿವನ್ ಗ್ರೋ ಬೆಳೆಸು ग्रो ग्रो ग्रउन गो हू को वेट हिट अो हायु हिट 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 हैंग नेतु हाको हैंग हंग हंग हिर् कियर् हर्ड हर्ड होोल हिडी होल हो तुम नो न्यू नउन मोनकालूरुल ಕೀಪ್ ಇಡು ಅಥವಾ ಸುರಕ್ಷಿತವಾಗಿಡು ಕೀಪ್ ಕೆಪ್ ಕೆಟ್ ಲೈಟ್ ಬೆಳಕನ್ನು ಹಚ್ಚು ಲೈಟ್ ಲಿಟ್ ಲಿಟ್ ಲೀವ್ ಬಿಡುವುದು ಲೀವ್ ಲೆಫ್ಟ್ ಲೆಫ್ಟ್ ಲೀಡ್ ಸಾಗು ಲೀಡ್ ಲೆಡ್ ಲೆಡ್ ಲೇ ಇಡು ಲೇ ಲೆಡ್ ಲೇಡ್ ಲೂಸ್ ಲಾಸ್ಟ್ ಲಾಸ್ಟ್ ಲೂಸ್ ಕಳೆದುಕೊಳ್ಳೋದು ಮೀಟ್ ಭೇಟಿಯಾಗು ಮೀಟ್ ಮೆಟ್ ಮೆಟ್ ಪುಟ್ ಇಡು ಪುಟ್ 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 ಪೇ ಹಣವನ್ನು ಕಟ್ಟು ಪೇ ಪೇಡ್ ಪೇಡ್ ಫೈಂಡ್ ಹುಡುಕು ಅಥವಾ ಕಂಡುಹಿಡಿ ಫೈಂಡ್ ಫೌಂಡ್ ಫೌಂಡ್ ಫ್ಲೈ ಹಾರು ಫ್ಲೈ ಫ್ಲೂ ಫ್ಲೌನ್ ಫೀಲ್ ಅನಿಸು ಫೀಲ್ ಫೆಲ್ಟ್ ಫೆಲ್ಟ್ ಫಾರ್ಗೆಟ್ ನೆನಪು ಹಾರು ಫಾರ್ಗೆಟ್ ಫಾರ್ಗೆಟ್ ಫಾರ್ಗಾಟನ್ ಫರ್ ಕ್ಷಮಿಸು ಫಾರ್ಗ್ಯೂ ಫಾರ್ಗೆ ಫಾರ್ಗೆ ಒನ್ ಲೈ ಸುಳ್ಳು ಹೇಳು ಲೈ ಲೈಡ್ ಲೈಟ್ ಲೈ ಮಲಗು ಲೈ ಲೇ ಲೇನ್ रन ओडू रन रैन रन रिंग बारिसू रिंग रैंग रंग रीड ओडू रीड रेड रेड राइज येरू राइज रोज राइजन राइड सवारी मारू राइड रोड रिडन राइज ये राइज रोज राइजन रिंग बारिसू रिंग रैंग रंग रन ओडू रन रैन रन सीक खुड़कू ಸಿಕ್ ಸಾಟ್ ಸಾಟ್ ಸಿ ನೋಡು ಸಿ ಸಾ ಸೀನ್ ಶೈನ್ ಹೊಳೆ ಶೈನ್ ಶೋನ್ ಶೋನ್ ಸಿಂಗ್ ಹಾಡು ಸಿಂಗ್ ಸಂಗ್ ಸಿಂಕ್ ಮುಳುಗು ಸಿಂಗ್ ಸ್ಯಾಂಕ್ಸಂಕ್ ಸ್ಲೇ ಕತ್ತರಿಸು ಕೊಲ್ಲು ಸ್ಲೇ ಸ್ಲ್ಯೂ ಸ್ಲೇನ್ ಸ್ಪೀಡ್ ವೇಗವಾಗಿ ಚಲಿಸು ಸ್ಪೀಡ್ ಸ್ಪೆಡ್ ಸ್ಪೆಡ್ ಸ್ಪಿನ್ ಹೆನೆಯುವುದು ಸ್ಪಿನ್ ಸ್ಪ್ಯಾನ್ ಸ್ಪನ್ ಸ್ಪಿಟ್ ಉಗುಳು ಸ್ಪಿಟ್ ಸ್ಪ್ಯಾಟ್ ಸ್ಪಟ್ ಸ್ಪ್ರಿಂಗ್ ನೆಗೆಯುವುದು ಓಡುವುದು ಸ್ಪ್ರಿಂಗ್ ಸ್ಪ್ರ್ಯಾಂಗ್ ಸ್ಪ್ರಂಗ್ ಶೇಕ್ ಅಲುಗಾಡಿಸು ಶೇಕ್ ಶುಕ್ ಶೇಕನ್ ಸ್ಟೀಲ್ ಕಳ್ಳತನ ಮಾಡು ಸ್ಟೀಲ್ ಸ್ಟೋಲ್ ಸ್ಟೋಲನ್ ಸ್ಟಿಕ್ ಅಂಟಿಸು ಸ್ಟಿಕ್ ಸ್ಟ್ಯಾಕ್ ಸ್ಟಕ್ ಸೆಲ್ ಮಾರು ಸೆಲ್ ಸೋಲ್ಡ್ ಸೋಲ್ಡ್ ಸ್ಪೀಕ್ ಮಾತನಾಡು ಸ್ಪೀಕ್ ಸ್ಪೋಕ್ ಸ್ಪೋಕನ್ ಸ್ವೇರ್ ಆನೆ ಮಾಡು ಸ್ವೇರ್ ಸ್ಪೋರ್ ಸ್ವಾರ್ನ್ స్విమ్ ఈజు స్విమ్ స్వయం స్వయం టేక్ తగదుక టేక్ టు టుక్ టేక్ టీ కలిసూ టీచ్ టాట్ ఠాట్ థింక్ విచారమాు థింక్ థాట్ థాట్ థ్రో ఎసె థ్రో థ్రూ థ్రోన్ టెల్ హు టీల్ డోల్ టోల్డ్ వైర్ ధరిు వైర్ వార్ వార్న్ వీవ్ నూలు వీవ్ ఓ ఓవన్ రింగ్ బారు రింగ్ రైంగ్ రంగ్ ವಿನ್ ಗೆಲ್ಲು ವಿನ್ ಒನ್ ಒನ್ ರೈಟ್ ಬರೆ ರೈಟ್ ರೋಟ್ ರಿಟರ್ನ್ ಶೇಖ್ ಅಲುಗಾಡಿಸು ಶೇಕ್ ಶುಕ್ ಶೇಕನ್ ಡ್ವೆಲ್ ವಾಸಿಸು ಡ್ವೆಲ್ ಡ್ವೆಲ್ಟ್ ಡ್ವೆಲ್ಟ್ ಬರ್ನ್ ಸುಡು ಬರ್ನ್ ಬರ್ಟ್ ಬರ್ಂಟ್ ಪೇ ಆಗಿದೆ ಪುಟ್ ರಿಪೀಟ್ ಕಟ್ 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 ಬೆಟ್ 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 ಬೀಟ್ ಹೊಡೆ ಬೀಟ್ ಬೆಟ್ ಬೀಟನ್ ನೆಕ್ಸ್ಟ್ ಬೆಂಡ್ ಬಾಗು ಬೆಂಡ್ ಬೆಂಟ್ ಬೆಂಟ್ डील व्यवहारिसु डील डेलट डेलट ड्रीम ಕನಸುಕಾನು ಡ್ರೀಮ್ ಡ್ರೀಮ್ಡ್ ಡ್ರೀಮ್ಡ್ ಫೀಡ್ 190 ಫೀಡ್ ಫೆಡ್ ಫೆಡ್ ಫ್ರೀಜ್ ತಂಪುಮಾಡು ಫ್ರೀಜ್ ಫ್ರೋಸ್ ಫ್ರೋಸನ್ ಹಿಯರ್ ರಿಪೀಟ್ ಹೈಡ್ ಹೈಡ್ ಹಿಡ್ ಹಿಡನ್ ಲೀವ್ ರಿಪೀಟ್ ಆಗಿದೆ ಲೀವ್ ಲೆಫ್ಟ್ ಲೆಫ್ಟ್ ನೆಕ್ಸ್ಟ್ ಮೀನ್ ಮಿಂಟ್ ಮೀಂಟ್ ಶೂಟ್ ಹೊಡೆ ಶೂಟ್ ಶಾಟ್ ಶಾಟ್ ಸ್ಮೆಲ್ ವಾಸನೆ ತೆಗೆದುಕೋ ಸ್ಮೆಲ್ ಸ್ಮೆಲ್ಟ್ ಸ್ಮೆಲ್ಟ್ ಅಂಡರ್ಸ್ಟ್ಯಾಂಡ್ ಅಂಡರ್ಸ್ಟುಡ್ ಅಂಡರ್ಸ್ಟುಡ್ ಅರ್ಥ ಮಾಡಿಕೊಳ್ಳೋದು